ಹಾಯ್ ಹೆಲೋ, ನಾನು ನಿಮ್ಮ Harshitha Chethan. ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದಾನೆ ಅಂದ್ಕೊತೀನಿ. ಇವತ್ತು ನಾನು ನಾ ಇದು ಬ ಊದ್ಲುದು ರೈಸ್ ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ನಾನು ನವಣೆಗಳದ್ದು ಫಸ್ಟು ಸಾಮೆ, ಇದು ಕೊರ್ಲೆ, ಇದು ಅರ್ಕ, ಇದು ನವಣೆ, ಹಾಗೆ ಇನ್ನೊಂದು ಪಕ್ಕದ್ದು ಊದ್ಲು. ಇಷ್ಟು ನವಣೆದು ನಮ್ಮ ಮನೇಲಿ ತಂದಿದ್ದರು, ನಾವು ಬಳಸ್ತೀವಿ ಇಷ್ಟನ್ನು. ಇವತ್ತು ನಾನು ಊದ್ಲುದು ರೈಸ್ ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ಫಸ್ಟು ಇಷ್ಟಿದೆ, ಎಷ್ಟು ಟೈಪ್ದು ನಮ್ಮ ಮನೇಲಿ ತರ್ತೀವಿ, ಇಷ್ಟನ್ನು ನಾವು ಯೂಸ್ ಮಾಡ್ತೀವಿ. ಸೊ ಇದ್ರದ್ದು ಒಂದೊಂದು ದಿನ ಒಂದೊಂದು ಅಡುಗೆ ರೆಸಿಪಿ ಮಾಡೋದು ತೋರಿಸ್ತೀನಿ. ಇದರಲ್ಲಿ ತುಂಬ ಚೆನ್ನಾಗದು ಅಂದರೆ ನವಣೆ ಅಲ್ಲ, ಸಾಮೆ ಮತ್ತು ನವಣೆ ತುಂಬ ಚೆನ್ನಾಗಿ ಬರುತ್ತೆ, ಅರ್ಕನೂ ಕೂಡ. ಬಟ್ ಇದು ಯೂಸ್ ಮಾಡೋದ್ರ ಮೇಲೆ, ಅಂದರೆ ನಾವು ಹೇಗೆ ಮಾಡ್ತೀವಿ ಅನ್ನೋದ್ರ ಮೇಲೆ. ಇವತ್ತು ನಾನು ಊದ್ಲುದು ರೈಸ್ ಮಾಡ್ತಾಯಿದ್ದೀನಿ, ತೋರಿಸ್ತೀನಿ ನಿಮಗೆ ಹೇಗೆ ಮಾಡೋದು ಅಂತ. ಫಸ್ಟ್ ಅದನ್ನು ಒಂದು ಪಾತ್ರೆಗೆ ಹಾಕ್ಕೋಬೇಕು. ನೋಡಿ, ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ ನಾನು. ಸೊ ಒಂದು ಲೋಟ ತಗೋಬೇಕು ಇದನ್ನು, ಅಂದರೆ ಸಾಕು ಒಂದು ಇಬ್ಬರಿಗಾದರೂ ಒಂದು ಲೋಟ ಬೇಕಾದಷ್ಟಾಗುತ್ತೆ. ಇದರಲ್ಲಿ ನೋಡೋಕ್ಕೆ ಚಿಕ್ಕದು ಅನ್ಸ್ಬೋದು, ಬಟ್ ರೈಸ್ ಆದಮೇಲೆ ತುಂಬ ಆಗುತ್ತೆ. ಸೊ ಇದು ಒಂದು ಲೋಟ ರೈಸ್, ಒಂದು ಲೋಟ ತಗೋತೀನಿ ನಾನು ಊದ್ಲನ್ನ. ಒಂದು ಲೋಟ ಹಾಕಿ ನೀಟಕ್ಕೆ ತೊಳ್ಕೊಬೇಕು. ಬಟ್ ಇದು ತುಂಬ ಚೆನ್ನಾಗುತ್ತೆ, ಸೇಮ್ ರೈಸ್ ಥರನೇ ಆಗುತ್ತೆ, ಸಖತ್ತಾಗಿ ಬರುತ್ತೆ ಇದು. ನಂಗಾಗಿ ನಂಗೆ ಇದು ತುಂಬ ಇಷ್ಟ ಇದನ್ನು ಮಾಡೋಕ್ಕೆ ಯಾವಾಗಲೂ. ಸೊ ಇದನ್ನು ಒಂದು ಲೋಟ ಅಥವಾ ಒಂದು ಸ್ವಲ್ಪ ಜಾಸ್ತಿ ಎಕ್ಸ್ಟ್ರಾ ಹಾಕ್ಕೊಂಡೆ, ಏಕೆಂದರೆ ಸಂಡೇ ಅಲ್ವಾ, ನನ್ನ ಮಗ ಕೂಡ ಕೇಳ್ತಾನೆ, ಹಾಗಾಗಿ. ಸೊ ಇದನ್ನು ಹಾಕಿ ಫಸ್ಟ್ ಚೆನ್ನಾಗಿ ತೊಳ್ಕೊಬೇಕು, ಕ್ಲೀನಾಗಿ ತೊಳಿಬೇಕು. ಒಂದು ಎರಡು ಟೈಮ್ ತೊಳ್ಕೊಂಡ್ರೆ ಸಾಕು. ತೊಳೆದ್ಬೇಕು, ನೀಟಾಗಿ ವಾಶ್ ಮಾಡಿ. ಆ ನಂತರ ಒಂದು ಲೋಟ ಊದ್ಲು ಹಾಕ್ಕೊಂಡ್ರೆ ಅದಕ್ಕೆ ಎರಡು ಎರಡು ಕಾಲು ಲೋಟ ನೀರು ಹಾಕ್ಕೊಬೇಕು. ನಾವು ಯಾವ ಲೋಟದಲ್ಲಿ ಹಾಕಿರ್ತೀವಿ ಅದೇ ಲೋಟದಲ್ಲಿ ಎರಡು ಕಾಲು ಲೋಟ ಹಾಕ್ಕೊಬೇಕು. ಆ ನಂತರ ನಾನು ಕುಕ್ಕರಿಗೆ ಇಟ್ಕೋತೀನಿ. ಬಟ್ ಇದು ಡೈರೆಕ್ಟಾಗಿ ಕುಕ್ಕರ ಮಾಡಿದ್ರೆ ಸೀದೋಗ್ಬಿಡುತ್ತೆ, ಅದಕ್ಕೆ ನಾನು
ಸೀದೋಗುತ್ತೆ. ಅದಕ್ಕೆ ನಾನೇನು ಮಾಡ್ತೀನಿ, ಫಸ್ಟು ಕುಕ್ಕರ್ ಒಳಗಡೆ ನೀರು ಹಾಕ್ಕೊತೀನಿ. ಸ್ವಲ್ಪ ನೀರು ಹಾಕಿಬಿಟ್ಟು ಈ ಥರದ್ದು ಸ್ಟ್ಯಾಂಡ್ ಇಟ್ಬಿಟ್ಟು ಅದ್ರ ಮೇಲೆ ಇದನ್ನ ಇಟ್ಟು ಆ ನಂತರ ಆ ಕುಕ್ಕರ್ ಮುಚ್ಚುತ್ತೀನಿ. ಕುಕ್ಕರ್ ಮುಚ್ಚಿ ಆಮೇಲೆ ಕೂಗಕ್ಕೆ ಇಡ್ತೀನಿ. ಕೂಗಕ್ಕೆ ಇಡ್ತೀನಿ. ಇದು ಮಿನಿಮಮ್ ಒಂದು ಐದು ಆರು ವಿಷಲ್ ಬೇಕು, ಯಾಕಂದರೆ ತುಂಬ ಚೆನ್ನಾಗಿ ಬೇಯಬೇಕಲ್ಲ, ಸ್ವಲ್ಪ ಟೈಮ್ ತಗೊಳುತ್ತೆ. ಹಾಗಾಗಿ ಒಂದು ಆರು ವಿಷಲ್ ಕೂಗ್ಸಿದ್ರೆ ಚೆನ್ನಾಗಿ ಬೆಂದಿರುತ್ತೆ. ಹಾಗಾಗಿ ಬಟ್ ನಾವು ಡೈರೆಕ್ಟು ಕುಕ್ಕರ್ ಮಾಡಿದ್ರೆ ಏನಾಗುತ್ತೆ, ಸೀದೋಗ್ಬಿಡುತ್ತೆ ಬೇಗ, ನೀರಿಂದಂಗೆ ಆಗಿಬಿಡುತ್ತೆ, ಸೀದೋಗುತ್ತೆ, ಚೆನ್ನಾಗಿ ಬೇಯಲ್ಲ. ಅದಕ್ಕೆ ನಾನೇನು ಮಾಡ್ತೀನಿ, ಈ ಥರ ಮಾಡ್ತೀನಿ. ಈ ಥರ ಮಾಡಿ ಒಂದು ಮಿನಿಮಮ್ ಮೂರು ನಾಲ್ಕು ವಿಷಲ್ಲು, ಬಟ್ ನಾನು ಇನ್ನೂ ಚೆನ್ನಾಗಿ ಬೇಯಲಿ ಅಂತ ಏನು ಮಾಡುತ್ತೆ, ಐದರಿಂದ ಆರು ವಿಷಲ್ ಕೂಗಿಸ್ತೀನಿ. ವಿಷಲ್ ಕೂಗ್ಸಾದಮೇಲೆ ರೆಡಿ ಆಗುತ್ತೆ ನೋಡಿ. ಈಗ ಬೆಂದಿದೆ, ಅದನ್ನ ವಿಷಲೆಲ್ಲ ಹೋಗಿ ಎಲ್ಲ ಆದಮೇಲೆ ಓಪನ್ ಮಾಡ್ತಾಯಿದ್ದೀನಿ. ನೋಡಿ, ಇಷ್ಟು ಚೆನ್ನಾಗಾಗಿದೆ, ಸಖತ್ತಾಗಿ ಬಂದಿದೆ ಇದು.
ಚೆಂದ ಬೆಂದಿದೆ ಇದು ಊದಲು. ಇದು ವೈಟ್ ಕಲರ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ ಇದನ್ನು ಟೇಸ್ಟ್ ಮಾಡೋಕ್ಕೆ. ಸೊ ರೆಡಿ ಆಯಿತು. ಈಗ ನಮ್ಮ ಮನೆಯವ್ರಿಗೆ ಬಡಿಸ್ತಾ ಇದ್ದೀನಿ, ಚೇತುಗೆ ಹಾಕ್ತಾಯಿದ್ದೀನಿ. ನಾನು ಲೋಚನ್ ಮಲಗಿದ್ದಾನೆ, ಸೊ ಎದ್ದಿಲ್ಲ. ನಾನು ನಮ್ಮ ಮನೆಯವ್ರಿಗೆ ಹಾಕ್ತಾಯಿದ್ದೀನಿ. ಹಾಗಾಗಿ ಇವ್ರಿಗೆ ಬಡಿಸ್ತಾ ಇದ್ದೀನಿ ಊದಲು. ನೋಡಿ ಎಷ್ಟು ಚೆನ್ನಾಗಿದೆ ಅದು ರೈಸು ಅಂತ ನೋಡಿ. ಈ ಥರ ಬಂದರೆ ಸೇಮ್ ರೈಸ್ ಥರನೇ ಇರುತ್ತೆ, ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಸೊ ಹುರುಳಿಕಾಳು ಸಾಂಬ ಮೊಳಕೆ ಕಟ್ಟಿದ ಹುರುಳಿಕಾಳು ಸಾಂಬಾರು ಮಾಡಿದ್ದೆ ಅದು. ಮತ್ತು ಸ ಅನ್ನ ಎಲ್ಲ ಇದು ನಾವು ಊದ್ಲು ರೈಸ್ ಎಲ್ಲ ಬಡಿಸ್ದೆ. ಬಡಿಸಾದ್ಮೇಲೆ ಈಗ ಸಾಂಬಾರು, ಇದು ಮೊಳಕೆ ಕಟ್ಟಿದ ಹುರುಳಿಕಾಳು ಸಾಂಬಾರು ಮಾಡಿದ್ದೆ ನಾನು. ಸೊ ಅದನ್ನು ಹಾಕ್ಕೊಂಡು ಟೇಸ್ಟ್ ಮಾಡಿದ್ರೆ ಎಷ್ಟು ಸಖತ್ತಾಗಿರುತ್ತೆ ಗೊತ್ತಾ. ಇದು ಹೆಲ್ತಿ ಫುಡ್ ಕೂಡ, ಡಯಟ್ ಮಾಡೋರಿಗೆ ತುಂಬ ಈಸಿ ಆಗುತ್ತೆ. ಹಾಗೆ ಶುಗರ್ ಪೇಷಂಟ್ಗಳಿಗೂ ಇದು ತುಂಬ ಸಹಾಯ ಆಗುತ್ತೆ. ಬಟ್ ನಮ್ಮ ಮನೇಲಿ ಸ್ವಲ್ಪ ಡಯಟ್ ಫುಡ್ ಜಾಸ್ತಿ ಕಾನ್ಸಂಟ್ರೇಟ್ ಕೊಡೋದು.